ಹೆಂಗ ಅದಾವ ಅಂತ ಕೇಳಿದ್ರ ಒಂದೇ ಸಂತತಿ ಮೇಳಗಳದಾವ.
ಹೆಂಗದವ್ರಿ? ಹೌದು.
ಒಂದು ಕಣ್ಣಾಗ ಕಸ ಬಿತ್ತಂದ್ರ ಒಂದು ಕಣ್ಣಾಗ ನೀರು ಬರ್ತಾವ.
ಹೌದು, ಇನ್ನೊಂದು ಕಣ್ಣಾಗ.
ಒಂದು ಕಣ್ಣಾಗ ನೀರು ಬಂದು ಅಂದ್ರೆ ಒಂದು ಕಣ್ಣಾಗ ರಕ್ತ ಬರ್ತಾವ.
ಹೌದು.
ಅಂತ ಮೇಳಗಳನ್ನ ಇವತ್ತು ಇಲ್ಲಿಗೆ ಬರಮಾಡಿಕೊಂಡಿರತ್ತ ಹೇಳ್ಯಾರ. ಬಹಳ ಸಂತೋಷ ಅನಸ್ ನಮಗ.
ಹೌದು.
ಈ ಮಾತು ಹೇಳಿ ಇನ್ನೂ ಒಂದು ಮಾತು ಹೇಳಿದ್ರು ಅವರು.
ಏನ್ರಿಪ್ಪ?
ಆ ವಿಷಯಗಳನ್ನ ಇಟ್ಟಾರ ಅವರು.
ಇಟ್ಟಾರ.
ನಾ ಈ ಸಂದಿನೊಳಗೆ ಇಡಾವಿದ್ದ ಮಾರಣ್ಣ.
ಹೌದು, ಹೇಳೋರಿದ್ರಿ.
ಏನಂತ ಕೇಳಿದ್ರ, ಕರೆ ಒಂದೇ ಸಂತತಿ ಮೇಳಗಳದಾವ.
ಏನ್ರಿ? ಅದಾವ.
ಜಗತ್ತಿನೊಳಗ ತಂದೆ ಶ್ರೇಷ್ಠ ಅದನೋ ಏನೋ ತಾಯಿ ಶ್ರೇಷ್ಠ ಅದಳೋ ಅಂತಕ್ಕಂಥ ವಿಷಯ ನಾನು ಇಡ್ಬೇಕಂದಿದ.
ಹೌದ.
ಅವ್ರು ನಾನು ಇಡೋಕ್ಕಿಂತ ಮುಂಚಿತವಾಗಿ ಸರ್ ಅವ್ರು ಇಟ್ಟಾರ.
ಸರ್ ಅವ್ರು ಇಟ್ಟಾರ. ಹೌದು.
ಏನ್ ವಿಷಯ ಇಟ್ಟಾರ ಅಂತ ಕೇಳಿದ್ರ,
ಏನ್ರಿಪ್ಪ?
ಜಗತ್ತಿನೊಳಗ ದೇವರು ಶ್ರೇಷ್ಠ ಅದನೋ ಏನು ಗುರು ಶ್ರೇಷ್ಠ ಅದನೋ ಏನು ಶರಣರು ಶ್ರೇಷ್ಠ ಅದರೋ ಏನು ಸಂತರು ಶ್ರೇಷ್ಠ ಅದರೋ ಅಂತಕ್ಕಂಥ ವಿಷಯ ಇಟ್ಟಾರ.
ಹಾ. ಹೌದ. ಇಟ್ಟಾರಿ. ಹೌದು.
ಇದ್ರ ಒಳಗ ನಮ್ಮ ಪಾಲು ಯಾವದತ್ತ ಕೇಳಿದ್ರ, ದೇವರು ಮತ್ತು ಗುರು ಪಾಲದೊಳಗ ಗುರು ಅನ್ನೋದೇ ನಮಗಿರ್ಲಿ.
ಯಾವಾದ್ರಿಪ್ಪ? ಹಾ. ಹೌದು, ಗುರು ಅನ್ನೋದು ನಮಗೆ ಇರ್ಲಿ.
ಗುರು ಅನ್ನೋದು ಪಾಲ ನಮಗಿರ್ಲಿ.
ಹಾ.
ಯಾಕಂತ ಕೇಳಿದ್ರ, ಈ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಆಗ್ಬೇಕಾದ್ರ ಗುರು ಬೇಕು.
ಯಾಕ್ರಿಪ್ಪ? ಹಾ. ಬೇಕು.
ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಆಗ್ಬೇಕಾದ್ರ ಗುರು ಬೇಕು.
ಹಾ.
ಇನ್ನ ಒಂದು ಮಾತು ಹೇಳುದ ನಾವು, ಇಲ್ಲಿ ನಾ ಮತ್ತು ನಮ್ಮ ರಾಯಪ್ಪ ಮಾಸ್ತರ್ ಹುಟ್ಟಿ ಬರ್ಬೇಕಾದ್ರ ಇಲ್ಲಿನೂ ಗುರುನೇ ಕಾರಣ ಅದಾರ.
ಏನ್ ಮಾತ? ಹೌದು, ಅದ್ಯಾಂಗ್ರಿಪ್ಪ?
ಹೆಂಗ ಕಾರಣದ ಅಂತ ಕೇಳಿದ್ರ, ಮನೆಯು ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹಾ. ಗುರು ಗುರು.
ಜನನಿಯಿಂದ ವಿದ್ಯೆ ಕಲಿತ ಜನರು ನಾವು ಧನ್ಯರು ಅಂತ ಹೇಳ್ಯಾರ.
ಹೌದು, ಹೇಳ್ಯಾರಪ್ಪ.
ನಮ್ಮನ್ನ ಹಡೆದಿರ್ತಕ್ಕಂಥ ತಾಯಿನೂ ಸಹಿತ ಗುರುವದಾಳ.
ಹೌದು.
ನಮ್ಮನ್ನ ಹಡೆದಿರ್ತಕ್ಕಂಥ ತಾಯಿನೂ ಸಹಿತ ಗುರುವದಾಳ.
ಗುರು ಅಲ್ಲ. ಹಾ.
ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಶಕ್ತಿ ಅಂತ ಹೇಳ್ಯಾರ.
ಹೌದು ಹೌದು, ಹೇಳ್ಯಾರ.
ಬರೇ ಜಗತ್ತಿನೊಳಗ ಗುರು ಅನ್ನೋ ಬಹಳ ಶ್ರೇಷ್ಠ ಅದಾನ.
ಹಾ. ಅದಾನ.
ದೇವರ ಅವ್ರ ಪಾಲಿಗೆ ಇರ್ಲಿ.
ಇರ್ಲಿ.
ಆ ಹೆಚ್ಚಿಗೆ ಮಾತುಗಳನ್ನಾಡದೆ ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಬಾಳೆ ಹೋಗ್ತದ.
ಹಾ. ಹಾಡಿ. ಹೌದು.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಓಕೆ.